ಹರಿಯಾಣ ಜಮ್ಮುಕಾಶ್ಮೀರ ವಿಧಾನಸಭಾ ಚುನಾವಣೆ ರಂಗೇರಿದೆ. ಜಮ್ಮುಕಾಶ್ಮೀರದಲ್ಲಿ ಎರಡು ಹಂತಗಳು ಮುಕ್ತಾಯವಾಗಿದ್ದು, ನಾಯಕರ ಪ್ರಚಾರ ಭರಾಟೆ ಮತ್ತಷ್ಟು ಜೋರಾಗಿದೆ. ಕಣಿವೆ ರಾಜ್ಯದಲ್ಲಿ ಒಂದರ ಮೇಲೊಂದು ರ್ಯಾಲಿ ಕೈಗೊಳ್ತಾ ಇರುವಂತಹ Rahul Gandhi ಜಮ್ಮು ಕಾಶ್ಮೀರಕ್ಕೆ ರಾಜಸ್ಥಾನ ನೀಡುವಂತೆ ಕೇಂದ್ರದ ವಿರುದ್ಧ ಗುಡುಗಿದ್ದಾರೆ. ಅತ್ತ ಹರಿಯಾಣದಲ್ಲಿ ಮೋದಿ Congress ಗೆ ಕೌಂಟರ್ ಕೊಟ್ಟಿದ್ದಾರೆ.
ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನ ನೀಡದಿದ್ರೆ ಹೋರಾಟ, ಇಂಡಿಯಾ ಒಕ್ಕೂಟ ಬೀದಿಗಿಳಿಯಲಿದೆ ಎಂದ ರಾಹುಲ್. ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡುವ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ರದ್ದು ಮಾಡಿದೆ. ಸದ್ಯ ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭೆ ಚುನಾವಣೆ ಪ್ರಗತಿಯಲ್ಲಿದ್ದು, Congress BJP ವಿರುದ್ಧ ರಾಜ್ಯ ಸ್ಥಾನಮಾನದ ಬಾಣ ಬಿಟ್ಟಿದೆ. ನಿನ್ನೆ ಜಮ್ಮುವಿನಲ್ಲಿ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿದ ರಾಹುಲ್, ವಿಧಾನಸಭೆ ಚುನಾವಣೆ ಮುಗಿಯುತ್ತಿದ್ದಂತೆ ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರಕ್ಕೆ ರಾಜ್ಯದ ಸ್ಥಾನಮಾನ ನೀಡಬೇಕು, ಇಲ್ಲವಾದ್ರೆ ಇಂಡಿಯಾ ಒಕ್ಕೂಟ ಬೀದಿಗಿಳಿಯುತ್ತೆ, ಸಂಸತ್ತಿನ ಒಳಗೆ ಹೊರಗೆ ಹೋರಾಟ ನಡೆಸಲಿದೆ ಅಂತ ಎಚ್ಚರಿಸಿದ್ರು.
ठीक है, पहला कदम चुनाव है, मगर इसके बाद जम्मू कश्मीर को स्टेटहुड मिलना ही पड़ेगा। अगर नरेंद्र मोदी जी स्टेटहुड नहीं देंगे तो इंडिया गठबंधन उन पर पूरा दबाव डालेगा, प्रेशर डालेगा, पार्लियामेंट में प्रेशर डालेंगे।
ಹರಿಯಾಣದಲ್ಲಿ Congress ವಿರುದ್ಧ ಮೋದಿ ಗಿಡಿ. ಹರಿಯಾಣದ ಸೋನಿಪತ್ನಲ್ಲಿ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಹರಿಯಾಣದಲ್ಲಿ ಬೈ ಮಿಸ್ಟೇಕ್ Congress ಅಧಿಕಾರಕ್ಕೆ ಬಂದಿದೆ, ಇಲ್ಲಿ ಎಲ್ಲ ಅಧಿಕಾರವನ್ನ ದಲ್ಲಾಳಿಗಳಿಗೆ ಮತ್ತು ಅಳಿಯಂದರಿಗೆ ಕೊಟ್ಟಿದೆ ಅನ್ನೋ ಮೂಲಕ ಪರೋಕ್ಷವಾಗಿ ಸೋನಿಯಾ ಗಾಂಧಿ ಅಳಿಯ ಪ್ರಿಯಾಂಕಾ ಗಾಂಧಿ ಪತಿ ರಾಬರ್ಟ್ ವಾದ್ರಾ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
Congress ने हरियाणा को दलालों और दामादों के हवाले कर दिया था। दलालों और दामादों से बचना है तो कमल ही बचाएगा।
ಜಮ್ಮು ಕಾಶ್ಮೀರದಲ್ಲಿ ಮೂರು ಹಂತಗಳ ಎಲೆಕ್ಷನ್ಗೆ ಅಕ್ಟೋಬರ್ ಒಂದರಂದು ತೆರೆ ಬೀಳಲಿದ್ದು, ಅಕ್ಟೋಬರ್ ಎಂಟಕ್ಕೆ ಮತ ಎಣಿಕೆ ನಡೆಯಲಿದೆ. ಹರಿಯಾಣದಲ್ಲಿ ಅಕ್ಟೋಬರ್ ಐದರಂದು ಚುನಾವಣೆ ನಡೆಯಲಿದೆ. Bureau report, T V nine.